Hi friends, welcome back to our channel. ಇವಾಗ ತಾನೇ ಜಸ್ಟ್ ಮಳೆಯಿಂದ ಸ್ಟಾರ್ಟ್ ಮಾಡಿದೆ ವ್ಲಾಗ್ನ. ಬೆಳಗ್ಗೆ ಎದ್ದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಈಗ ಮಳೆ ಬೆಳಗ್ಗೆಯಿಂದಲ್ಲ, ನೈಟೆಲ್ಲ ಕೂಡ ಮಳೆ ಬಂತು. ಇನ್ನು ಬೆಳಗಾದರೂ ಕೂಡ ಮಳೆ ಬರ್ತಾನೇ ಇತ್ತು. ಹಾಗಾಗಿ ಸ್ವಲ್ಪ ಲೈಟಾಗಿ ಶೂಟ್ ಮಾಡಿಕೊಂಡೆ. ಒಂದು ರೀತಿ ಖುಷಿಯಾಗುತ್ತೆ, ಯಾಕಂದರೆ ಬೇಸಿಗೆಯಲ್ಲಿ ಮಳೆ ಬಂದುಬಿಟ್ರೆ ಎಷ್ಟು ಹಿತ ಅನಿಸುತ್ತಲ್ವ ಈ ಸೆಕೆಗೂ ಅದಕ್ಕೆಲ್ಲ. ಮಳೆ ಬಂದಿದ್ದಕ್ಕೆ ಒಂದು ರೀತಿ ಮನೆ ಫುಲ್ಲು ತಣ್ಣಗೆ, ನಾವು ಕೂಡ ತಣ್ಣಗಿದ್ವಿ. ಇವಾಗ ಅದಕ್ಕೋಸ್ಕರನೇ ಬಿಸಿ ಬಿಸಿಯಾಗಿ ಟೊಮೆಟೊ ರೈಸ್ ಮಾಡಿದ್ದೆ. ಮಕ್ಕಳು ಮತ್ತು ಭ್ರಮರ, ಅಜಯ್ ಇಬ್ಬರು ಕೂಡ ಊಟ ಮಾಡ್ತಾ ಇದ್ದಾರೆ. ಅವರಿಗೆ ಹೊಸ ಪ್ಲೇಟಲ್ಲಿ ತಿನ್ನೋದಕ್ಕೆ ತುಂಬ ಆಸೆ ಇತ್ತು. ಹಾಗಾಗಿ ಇವತ್ತು ಇದನ್ನು ಮಾಡಿಕೊಟ್ಟೆ. ಇದರಲ್ಲೇ ತಿಂತೀನಮ್ಮ ಅಂತ ಹೇಳಿದ್ರು. ಸರಿ ಆಯಿತು ತಿನ್ನಿ ಅಂತ ಹೇಳಿ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೀನಿ. ಅಜಯ್ ಅವ್ರ ತಂಗಿಗೆ ಟಿಫನ್ ತಂದುಕೊಟ್ಟು ಅವನು ಹೋಮ್ವರ್ಕ್ ಮಾಡ್ಕೊಂಡು ಕುತ್ಕೊಂಡಿದ್ದ, ಅದನ್ನೆಲ್ಲ ಎತ್ತಿಕ್ತಾ ಇದ್ದಾನೆ. ಮತ್ತು ಅವನಿಗೂ ಕೂಡ ಈಗ ಟಿಫನ್ ತಂದು ಕೊಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಅವ್ರು ಮಾಡೋದು ಫೇಸ್ ವಾಶ್ ಮಾಡಿಕೊಂಡು ಹೋಮ್ವರ್ಕ್ ಮಾಡ್ಕೊಂತ ಕುತ್ಕೊಂಡ್ಬಿಡ್ತಾರೆ. ಯಾಕಂದರೆ ಸ್ವಲ್ಪ ಹೊತ್ತು ಆದ ತಕ್ಷಣವೇ ಇಲ್ಲಿ ಮನೇಲಿ ಕೂರೋದಕ್ಕಾಗಲ್ಲ ಅಂತ ಅವ್ರಿಗೂ ಕೂಡ ಗೊತ್ತು. ಹಾಗಾಗಿ ಬೆಳಗ್ಗೆನೇ ಎಷ್ಟೊತ್ತಿದ್ರೂ ಕೂಡ ಬೇಗ ಬೇಗ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಆಮೇಲೆ ಹೊರಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಅವರಿಗೆ ಅದಕ್ಕೋಸ್ಕರನೇ ಫಸ್ಟು ಬೇಗನೆ ಎದ್ಬಿಡ್ತಾರೆ ಬೆಳಗ್ಗೆ ಹೊತ್ತು. ಇವಾಗ ಇಬ್ಬರು ಕೂಡ ಕುತ್ಕೊಂಡು ಟಿಫನ್ ಮಾಡ್ಕೋತಾ TV ನೋಡ್ತಾ ಇದ್ದಾರೆ.
3, 4, 5, 6.
ಕಾಲರ್ ನೀಟಾಗಿ ಅನ್ಕಜ್ಜು ಹಂಗಿದು.
ಅಮ್ಮ, 6 ಬಿದ್ರೆ ಇಟ್ಕೋಬೇಕು ತಾನೇ ಅಮ್ಮ?
ಹ್ಞೂ, 6 ಬಿದ್ದರೆ ಇಕ್ಬೇಕಮ್ಮ. ಅಜ್ಜು ಅವಳು ಹೆಂಗಾರು ಬಿಡಿ, ನೀನು ಪಡಿ ನೀನು ಇಟ್ಕೊಂತ.
ಅವಳು ಮುಂದಕ್ಕೆ ಹೋಗಲ್ಲ, ನಾನು ಏನ್ ಮಾಡ್ಲಿ?
ಅವಳು ಇಲ್ಲ ತಗ, ನೀನು ಆಡು.
6 ಬಿದ್ರೆ ಇಲ್ಲಿ.
ಹ್ಞೂನಮ್ಮ, 6 ಬಿದ್ರೆ ಅವನ್ನೆಲ್ಲ ತಕ್ಕೋಬೇಕು ಹೊರಗ. ಹ್ಞೂ, ಮತ್ತೆ ಹಂಗೆ 6 ಬಿದ್ರೆ ಕಡೆಗೆ ತಕೋಬೇಕು ಅವನ್ನ. ಹಾಂ, ನೋ ಬಂತಿ ಕಡೆಗೆ. ಆ ಥರ ಆಮೇಲೆ ಅಷ್ಟು ಕಡೆಗೆ ಬರ್ತಾವಲ್ಲ, ಅವಾಗ ಬೇಕಾದ್ರೆ ಮುಂದಕ್ಕೆ ಬಿಡ್ಬೋದು. ಹಾಂ, 2 ಬಿಡು ಈಗ. ಹ್ಞೂ, ಮುಂದಕ್ಕೆ 2. 6.
ಎದ್ದಳೋ ಅಜ್ಜು, ಅದು ಹಂಗೆ ಗೇಮ್ ಅಂದ್ರೇನೆ ಅವಳಿಗೆ ಬೀಳ್ತೈತೆ 6 6, ಏನು ಮಾಡಕ್ಕೆ ಹೇಳು. ಏನಾಗಲ್ಲ ಆಟಾಡಮ್ಮ. ಇಕ್ಕು.
ಮಮ್ಮಿ.
ಹಾಂ. ಇದು ಮಧ್ಯಾಹ್ನ 2 ಗಂಟೆ ಏನೋ ಆಯಿತು. ಅವ್ರ ಜೊತೆ ಕುತ್ಕೊಂಡು ಅವ್ರ ಜೊತೆ ಆಟ ಆಡಿಕೊಂಡು ಅದಾದಮೇಲೆ ನಾವು ಬ್ಯಾಂಕಿಗೆ ಬಂದ್ವಿ. ಅಮ್ಮಂದು ಸ್ವಲ್ಪ ಬ್ಯಾಂಕಲ್ಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಬಂದ್ವಿ. ಈ ಟೈಮಲ್ಲಿ ಆಲ್ರೆಡಿ ಊಟಕ್ಕೆ ಹೋಗಿದ್ರು, ಬ್ಯಾಂಕಲ್ಲಿ ಯಾರೂ ಕೂಡ ಇರಲಿಲ್ಲ. ಹಾಗಾಗಿ ವೇಟ್ ಮಾಡಿಕೊಂಡು ಇಲ್ಲಿ ಕುತ್ಕೊಂಡಿದ್ದೀವಿ. ತುಂಬ ಬಿಸಿಲಿದೆ. ಒಂದು ರೀತಿ ನೆರಳಲ್ಲಿ ಕುತ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನೈಟ್ ಫುಲ್ ಮಳೆ ಬಂದು ಇವಾಗ ಬಿಸಿಲು ಬೇರೆ, ಅಂದರೆ ಬಿಸಿಲು ಇದ್ದರೂ ಕೂಡ ಅಷ್ಟೊಂದು ಇದು ಅನ್ನಿಸ್ತಾ ಇಲ್ಲ, ಯಾಕಂದ್ರೆ ನೈಟೆಲ್ಲ ಮಳೆ ಬಂದಿರೋದ್ರಿಂದ. ಬಿಸಿಲು ಕೂಡ ಹಾಗೆ ಇದೆ, ಮಳೆ ಕೂಡ ಹಾಗೆ ಇದೆ, ಏನೂ ಮಾಡೋದಕ್ಕಾಗೋದಿಲ್ಲ. ಮಳೆ ಬಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇವಾಗ ಮಳೆ ಕೂಡ ಅಷ್ಟೊಂದೇನು ಬರ್ತಾ ಇಲ್ಲ. ಮಳೆಗಾಲ ಇನ್ನೂ ಲೈಟಾಗಿ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಇನ್ನೇನು ಜೂನಿಂದ ಸ್ಟಾರ್ಟ್ ಆಗುತ್ತೆ ಮಳೆ ಫುಲ್ ಅಂತ ಎಲ್ಲ ಹೇಳ್ತಿದ್ದಾರೆ, ನೋಡಬೇಕು. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ಮೇಲೆ ಇವ್ರ ತರಲೆ ಕೆಲಸ ಸ್ಟಾರ್ಟ್ ಆಯಿತು. ಎಲ್ಲಿ ನೋಡ್ತಾ ಇದ್ದೀರಲ್ವ, ಭ್ರಮರ ಯೂನಿಫಾರ್ಮಲ್ಲಿ ಅವ್ರ ಅಣ್ಣನ ಯೂನಿಫಾರ್ಮ್ ಹಾಕ್ಕೊಂಡು ಫುಲ್ ಹ್ಯಾಪಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ನಿಂತಿದ್ದಾಳೆ. ಅಣ್ಣನ ಯೂನಿಫಾರ್ಮು ಮತ್ತು ಅವ್ನ ಬ್ಯಾಗು ಎಲ್ಲ ಹಾಕ್ಕೊಂಡಿದ್ದಾಳೆ. ಇದರಲ್ಲಿ ಕಾಟೇರ ಫಿಲಮ್ದು ಒಂದು ಸಾಂಗ್ ಬಂದಿತ್ತು, ಅದನ್ನು ನೋಡಿಕೊಂಡು ಅವಳು ಡ್ಯಾನ್ಸ್ ಮಾಡ್ಕೊತ ಕೂತಿದ್ದಾಳೆ. ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂದರೆ ಸಖತ್ ಮುದ್ದಾಗಿ ಕಾಣ್ತಾ ಇದ್ದಾಳೆ. ಅಂದ್ಕೊಂಡೇ ಇರಲಿಲ್ಲ ಅವಳು ಇಷ್ಟು ಬೇಗ ಸ್ಕೂಲಿಗೆ ಹೋಗ್ತಾಳೆ. ಬೇಗ ಅಂತಂದಲ್ಲ, ಅವಳ ಏಜ್ ಆಲ್ರೆಡಿ ಸ್ಕೂಲಿಗೆ ಹೋಗೋ ಏಜೇ. ಹೋದ ವರ್ಷನೇ ಕಳಿಸ್ಬೇಕಿತ್ತು, ಆದರೆ ಕೆಲವೊಂದಷ್ಟು ಪ್ರಾಬ್ಲಮ್ಸಿಂದ ಕಳ್ಸೋದಕ್ಕಾಗಲಿಲ್ಲ. ಬಟ್ ಇವಾಗ ಅವಳಿಗೆ ಅಂದರೆ ಪ್ರಾಬ್ಲಮ್ ಅಂತ ಬಂದರೆ ಅವಳಾಗವಳೇ ಊಟ ಮಾಡೋದಾಗಲಿ ಅಥವಾ ನಮ್ಮನ್ನು ಬಿಟ್ಟಿರೋದಾಗಲಿ ಅವಳು ಕಲ್ತಿರಲಿಲ್ಲ, ಹಾಗಾಗಿ ನಾನು ಕಳಿಸ್ಲಿಲ್ಲ ಅಷ್ಟೇ. ಅದಕ್ಕೂ ಕೂಡ ಬೇರೆಯವ್ರು ಏನಾದರೂ ಒಂದು ಕಾಮೆಂಟ್ ಹಾಕ್ಬಿಡ್ತಾರೆ, ಹಾಗಾಗಿ ಹೇಳಿದೆ. ಇವಾಗ ಅವಳಾಗವಳೆ ಊಟ ಮಾಡೋದು ಅಥವಾ ಕುತ್ಕೊಳೋದು, ನಿಂತ್ಕೊಳೋದು, ಬರೋದು, ಹೋಗೋದು, ನಮ್ಮನ್ನು ಬಿಟ್ಟಿರೋದು ಎಲ್ಲ ಕೂಡ ಅವಳಿಗೆ ಅಭ್ಯಾಸ ಆಗಿದೆ. ಅದಕ್ಕೋಸ್ಕರ ಓಕೆ, ಅವಳು ಸ್ಕೂಲಿಗೆ ಹೋದರೂ ಕೂಡ ಅವಳನ್ನ ಅವಳು ಮ್ಯಾನೇಜ್ ಮಾಡ್ಕೋತಾಳೆ ಅಂತ ಅಂದ್ಕೊಂಡು ಇವಾಗ ಅವಳನ್ನ ಸ್ಕೂಲಿಗೆ ಹಾಕಿದ್ದೀವಿ. ಇನ್ನೇನು ನೆಕ್ಸ್ಟ್ ವೀಕಿಂದ ಅವಳು ಸ್ಕೂಲಿಗೆ ಕೂಡ ಹೋಗ್ತಾಳೆ. ನೆಕ್ಸ್ಟ್ ವೀಕಿಂದ ಅವಳು ವೀಡಿಯೋದಲ್ಲಿ ಕಾಣಿಸ್ಕೊಳೋದು ಸ್ವಲ್ಪ ಸ್ವಲ್ಪ ಅಂತ ಅನಿಸುತ್ತೆ. ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾಳೆ, ಮತ್ತು ಸಂಜೆ ಬಂದ ತಕ್ಷಣ ಮತ್ತೆ ಟ್ಯೂಷನ್ನು, ಇದೇ ರುಟೀನು. ಹೇಗೆ ಮ್ಯಾನೇಜ್ ಮಾಡ್ತಾಳೋ ಅಥವಾ ಹೇಗೆ ತೊಗೊತಾಳೋ ಅಂತ ಗೊತ್ತಿಲ್ಲ. ಯಾಕಂದರೆ ಇಷ್ಟು ದಿನ ಇಷ್ಟು ವರ್ಷ ಫುಲ್ ಫ್ರೀಯಾಗಿದ್ಬಿಟ್ಟು ಸಂಜೆ ಒಂದು ಸ್ವಲ್ಪ ಏನೋ ಟ್ಯೂಷನ್ಗೆ ಹೋಗಿ ಬರ್ತಾಯಿದ್ಲು, ಅದನ್ನು ಬಿಟ್ಟರೆ ಮತ್ತೇನೂ ಇರ್ತಾ ಇರಲಿಲ್ಲ. ಆದರೆ ಇವಾಗ ಬೆಳಗ್ಗೆಯಿಂದ ಕೂಡ ಮನೇಲಿರಲ್ಲ, ಮತ್ತು ಸಂಜೆ ಬಂದ ತಕ್ಷಣ ಮತ್ತೆ ಟ್ಯೂಷನ್ನು, ಈ ಥರ ಒಂದು ರುಟೀನು, ಮತ್ತು ಅವಳದು ಹೋಮ್ ವರ್ಕು ಅದು ಇದು ಮಾಡಿಕೊಂಡು ಅವಳು ಏನಂತಾಳೋ ಏನೋ ಗೊತ್ತಿಲ್ಲ. ಫಸ್ಟ್ ಎಕ್ಸ್ಪೀರಿಯೆನ್ಸ್ ನೋಡಬೇಕು ಅವಳು. ನೆಕ್ಸ್ಟ್ ವೀಕು ಸ್ಕೂಲಿಗೆ ಹೋಗಿ ಬಂದಮೇಲೆ ಅವಳ ಎಕ್ಸ್ಪೀರಿಯೆನ್ಸ್ ಹೇಗಿದೆ ಅಂತಂದು ಹೇಳಿ ನೆಕ್ಸ್ಟ್ ವೀಕ್ ಅವಳ ಜೊತೆನೇ ಶೇರ್ ಮಾಡ್ಕೋತೀನಿ. ಯಾಕಂದರೆ ಭ್ರಮರಾಂಗ ಎಲ್ಲ ಕೂಡ ಮಾತಾಡೋದ್ರಿಂದ ಅವಳಿಗೇನೇ ಅನುಭವ ಆದರೂ ಕೂಡ ಅದನ್ನು ಹೇಳ್ಕೊತಾಳೆ. ಹಿಂಗಾಯಿತು, ಹಿಂಗಿಲ್ಲ, ಹಿಂಗೆ ಮಾಡಿದರು ಅಂತ ಪ್ರತಿಯೊಂದು ಕೂಡ ಹೇಳ್ಕೊತಾಳೆ. ಅಜಯ್ ಆ ಥರ ಅಲ್ಲ, ಹೆಂಗಿತ್ತು ಸ್ಕೂಲ್, ಚೆನ್ನಾಗಿತ್ತು, ಈ ಥರ ಹೇಳ್ತಾ ಇದ್ದ. ನೋಡಬೇಕು ಈ ಸಲ ಇವಳು ಏನು ಹೇಳ್ತಾಳೆ ಅಂತ ನೋಡಬೇಕು. ಅವಳು ಡ್ರೆಸ್ಸಲ್ಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಅಂದರೆ ಅವಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೇನೋ ಅನ್ನೋ ಥರನೇ ಅವಳು ರೆಡಿಯಾಗಿದ್ದಾಳೆ. ನಾನು ನೋಡಬೇಕು ನೆಕ್ಸ್ಟ್ ವೀಕು ಯಾವ ಥರ ಇರ್ತಾಳೋ. ಇವಾಗ ಈ ಥರ ಮಾಡ್ತಾಳೆ, ನೆಕ್ಸ್ಟು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಹಠ ಮಾಡ್ತಾಳೆ ಏನೋ ಗೊತ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಸಂಜೆ ಆಯಿತು. ಸಂಜೆ ಇವಾಗ ಸಾಂಬಾರು ಮಾಡಬೇಕು. ನೀರು ಬರುತ್ತೆ ಅಂತ ಹೇಳಿ ಇಷ್ಟೊತ್ತು ವೇಟ್ ಮಾಡಿದ್ವಿ, ನೀರು ಬರಲಿಲ್ಲ. ಹಾಗಾಗಿ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಜಸ್ಟು ದೀಪ ಹಚ್ಚಿದೆ, ದೀಪ ಹಚ್ಬಿಟ್ಟು ಇನ್ನೇನು ಸಾಂಬಾರು ಮಾಡಬೇಕಷ್ಟೆ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಆಯಿತಾ? ಇವಾಗ ಸಾಂಬಾರು ಮಾಡೋದಕ್ಕೆ ಎಲ್ಲ ಇಲ್ಲಿಟ್ಟಿದ್ದೀನಿ ಐಟಮ್ಸು. ಕಟ್ ಮಾಡಿಕೊಂಡು ಅದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಬನ್ನಿ. ಈಗ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಇದು ಒಣಗೋಗಿದೆ, ಅದನ್ನು ತಲೆ ಕೆಡ್ಸ್ಕೊಬಿಡಿ ಆಯಿತಾ. ಹಸಿ ಇದ್ದಿದ್ರೆ ಹಸಿ ತೊಗೋಬೋದು, ಇಲ್ಲಾಂದರೆ ಒಣದಿದ್ದರೆ ಒಣದು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಹಸಿ ಕೊಬ್ಬರಿ ಇದ್ದರೂ ಕೂಡ ಹಸಿ ಕೊಬ್ಬರಿ ತೊಗೋಬೋದು. ಮತ್ತು ಈರುಳ್ಳಿ, ಮತ್ತು ಹಸಿಮೆಣ್ಸಿಕಾಯಿ, ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡಿಕೊಂಡು ಹಸಿಮೆಣ್ಸಿಕಾಯಿ ತೊಗೊಳ್ಳಿ. ಹಾಗೆ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಇವಾಗ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಐಟಮ್ಸ್ ಕೂಡ ಹಾಕಬೇಕು. ಇದನ್ನು ಇಷ್ಟನ್ನು ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ಹೇಳಿ ತೋರಿಸ್ತೀನಿ.
ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಸಾಂಬಾರು ರೆಸಿಪಿನ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. ಒಂಚೂರು ಬಾಣಲೆ ಬಿಸಿ ಆದಮೇಲೆ ಒಂಚೂರು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆಯನ್ನು ನಾನು ಎಣ್ಣೆಲಿ ಏನು ಫ್ರೈ ಮಾಡ್ತಾಯಿಲ್ಲ, ಹಾಗೆಯೇ ಜಸ್ಟ್ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಹುರ್ಕೋತಾ ಇದ್ದೀನಿ. ಈ ಸಾಂಬಾರು ಮಾತ್ರ ಸೂಪರ್ ಇರುತ್ತೆ.
ನಮಗೆ ಏನಂದರೆ ಮನೇಲಿ ತರಕಾರಿ ಇಲ್ಲ, ಕಾಳಿಲ್ಲ, ಏನು ಮಾಡೋದಪ್ಪ, ಒಂದೇ ಥರ ಸಾಂಬಾರು ತಿಂದು ತಿಂದು ಬೇಜಾರಾಗಿದೆ ಅನ್ನೋ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ ಮನೇಲಿ ಎಲ್ರಿಗೂ ಕೂಡ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ ಸೂಪರ್ ಅಂದರೆ ಸೂಪರು. ಇವಾಗ ಸ್ವಲ್ಪ ನೋಡಿ ಜೀರಿಗೆನ ಈ ಥರ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ವಿ ಅಂತ ಅಂದರೆ ಜೀರಿಗೆ ಫುಲ್ ಸೀದೋಗುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜೀರಿಗೆ ಹುರ್ಕೊಂಡು, ಆದರೆ ಪೂರ್ತಿಯಾಗಿ ಕಪ್ಪಾಗೋ ಥರ ಹುರಿಯೋದು ಬೇಡ, ಲೈಟಾಗಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ, ಆವಾಗ ಅದನ್ನು ತಕ್ಕೊಂಬಿಡಬೇಕು. ಅದಾದಮೇಲೆ ಮತ್ತೆ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇವಾಗ ನಾನೇನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನೋ ಆ ಈರುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತೀನಿ. ನಾನು ತೊಗೊಂಡಿರೋಂಥ ಪ್ರತಿಯೊಂದು ತರಕಾರಿ ಅಂದರೆ ಟೊಮ್ಯಾಟೊ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕಾಯಿ ಅದೆಲ್ಲ ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಏನೋ ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ. ನಾರ್ಮಲಾಗಿ ಸಾಂಬಾರು, ನಾವು ನಾರ್ಮಲಾಗಿ ಬೇಳೆ ಸಾಂಬಾರು, ಕಾಳಿನ ಸಾಂಬಾರೆಲ್ಲ ತಿಂತಾನೆ ಇರ್ತೀವಲ್ವ, ಅದಕ್ಕಿಂತ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮುದ್ದೆಗೆ ಮತ್ತು ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಂಡಾದ್ಮೇಲೆ ಹಸಿಮೆಣ್ಸಿಕಾಯಿ ನಿಮ್ಮ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ನಿಮಗೆ ಜಾಸ್ತಿ ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಮೀಡಿಯಮಾಗಿ ಬೇಕಂದರೆ ಮೀಡಿಯಮಾಗಿ ಹಾಕ್ಕೋಬೋದು. ಒಟ್ಟು ನಿಮ್ಮ ಖಾರ ಹೇಗೆ ಬೇಕೋ ಆ ಥರ ಹಾಕ್ಕೊಂಡು ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿಕಾಯಿನ ನಾನು ಒಂದರಲ್ಲಿ ಎರಡು ಭಾಗ ಮಾಡಿ ಹಾಕಿದ್ದೀನಿ. ಹಾಗೆ ಡೈರೆಕ್ಟಾಗಿ ಒಂದೊಂದು ಹಸಿಮೆಣ್ಸಿಕಾಯಿ ಹಾಕ್ಬಿಟ್ವಿ ಅಂದರೆ ಅದು ಎಣ್ಣೆಲಿ ಫ್ರೈ ಆಗಬೇಕಾದ್ರೆ ಮುಖಕ್ಕೆ ಸಿಡ್ದೋಗುತ್ತೆ ಡಮ್ ಡಮ್ ಅಂತ ಹೇಳಿಬಿಟ್ಟು, ಹಾಗಾಗಿ ಎರಡನ್ನು ಮುರಿದ್ಬಿಟ್ಟು ಹಾಕಿದ್ದೀನಿ. ಆಮೇಲೆ ಇವಾಗ ಹಸಿಮೆಣ್ಸಿಕಾಯಿ ಫ್ರೈ ಮಾಡ್ಕೊಂಡಾದಮೇಲೆ ಟೊಮೆಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಹಣ್ಣು ಆಮೇಲೆ ಬೆಳ್ಳುಳ್ಳಿ ಇವೆರಡನ್ನೂ ಜೊತೆಗೆ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಮತ್ತು ಇದನ್ನು ರುಬ್ಬೋ ಟೈಮಲ್ಲಿ ಒಂದು ಸ್ವಲ್ಪನೇ ಹುಣಸೆಹಣ್ಣು ಹಾಕ್ಕೋಬೋದು ರುಬ್ಬೋದಕ್ಕೆ, ಇಲ್ಲ ಅಂದರೆ ನೀವು ಲಾಸ್ಟಲ್ಲಿ ಹುಣಸೆಹಣ್ಣಿನ ರಸನೂ ಕೂಡ ಹಾಕ್ಬೋದು, ಆಪ್ಷನಲ್, ನೀವು ಯಾವ ಥರ ಬೇಕಾದ್ರೂ ನೀವು ಮಾಡ್ಕೋಬೋದು. ನಾನೀಗ ಟೊಮೆಟೊ ಹಣ್ಣನ್ನು ಹುರ್ಕೊಂಡಿದ್ದೀನಲ್ವ, ಇದಕ್ಕೇ ನಾನೀಗ ಕೊತ್ತಂಬರಿ ಸೊಪ್ಪು ಹಾಗೆ ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಕೂಡ ಒಂದು ಸ್ವಲ್ಪ ಹೊತ್ತಷ್ಟೇ, ಜಾಸ್ತಿ ನಾವು ಫ್ರೈ ಮಾಡಬೇಕಂತಂದೇನಿಲ್ಲ, ಒಂಚೂರು ಬಿಸಿ ತಾಗಿದರೆ ಸಾಕು. ಆಮೇಲೆ ಅದನ್ನು ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಬಿಸಿಯಾಗಿದ್ದಾಗ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಮಿಕ್ಸಿ ಜಾರ್ ಸುಟ್ಟೋಗುವಂಥ ಚಾನ್ಸಸ್ ಇರುತ್ತಲ್ವ ಬಿಸಿಲಿ, ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನಾನು ಕರಿಬೇವಿನ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡಿಲ್ಲ, ಎಣ್ಣೆಲಿ ಫ್ರೈ ಮಾಡ್ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಹಾಗೇ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈಗ ನಾನು ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ ಇವಾಗ ಸಾಂಬಾರು ಮಾಡೋದಕ್ಕೆ. ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ಮತ್ತು ಎಣ್ಣೆ ಕಾದ್ಮೇಲೆ ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು, ಅದಾದಮೇಲೆ ಜೀರಿಗೆ ಹಾಕ್ಕೋಬೇಕು. ನೆಕ್ಸ್ಟು ಕರಿಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ, ನೀವು ಬೆಳ್ಳುಳ್ಳಿ ಬೇಕಾದರೆ ಒಗ್ಗರಣೆಗೆ ಹಾಕ್ಕೋಬೋದು. ನಾನು ಬೆಳ್ಳುಳ್ಳಿನ ಹಾಕ್ಕೊಂಡಿಲ್ಲ, ಈರುಳ್ಳಿ ಮಾತ್ರ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಇದಿಷ್ಟು ನಮ್ಗೆ ಒಗ್ಗರಣೆಗೆ ಬೇಕಾಗಿರೋಂಥದ್ದು. ಮತ್ತು ಯಾವುದೇ ರೀತಿ ತರಕಾರಿ ಆಗಲಿ ಏನು ಬೇಡ, ಇಷ್ಟಿದ್ರೆ ಸಾಕು. ಇದು ಚೆನ್ನಾಗಿ ಅದು ಫ್ರೈ ಆದಮೇಲೆ ಎಣ್ಣೆಯಲ್ಲಿ ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ದೀವೋ ಮಸಾಲೆನ ಹಾಕ್ಕೋಬೇಕಾಗತ್ತೆ. ಮಸಾಲೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ನೀರು, ತುಂಬ ಗಟ್ಟಿ ಬೇಕು ಅಥವಾ ತೆಳುವಾಗಿ ಬೇಕೋ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಥರ ತಿನ್ನೋದಕ್ಕೆ ನೀವು ಇಷ್ಟಪಡ್ತೀರೋ ಆ ಥರ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಸಾಲೆ ಎಲ್ಲ ರುಬ್ಬಿರೋದು ಹಾಕಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಸಾಂಬಾರು ಪೌಡರ್ ಆಗಲಿ ಅರಿಶಿನ ಆಗಲಿ ಏನು ಕೂಡ ಯೂಸ್ ಮಾಡಿಲ್ಲ. ಬರೀ ನಾನೇನು ರುಬ್ಬಿ ಇಟ್ಕೊಂಡಿದ್ನೋ ಅದಿಷ್ಟೇ ಯೂಸ್ ಮಾಡಿರೋದು. ಮತ್ತು ಸಾಂಬಾರಿಗೆ ಯೂಸ್ ಮಾಡೋಂಥ ಚಕ್ಕೆ, ಏಲಕ್ಕಿ, ಲವಂಗ ಆ ಥರದ್ದು ಏನು ಯೂಸ್ ಮಾಡಿಲ್ಲ. ಸಾಂಬಾರು ಪೌಡರ್ ಸಹ ಯೂಸ್ ಮಾಡಿಲ್ಲ. ಜಸ್ಟ್ ಇಷ್ಟಿದ್ರೆ ಸಾಕು. ನಾವು ಜೀರಿಗೆ ಏನು ರುಬ್ಕೊಂಡಿರ್ತೀವೋ ಅದ್ರ ಸ್ಮೆಲ್ಲು ಅದ್ರ ಘಮನೇ ಸಾಕು ನಮಗೆ. ಅರಿಶಿನನೂ ಕೂಡ ಅಷ್ಟೇ, ನಾವೇನು ಅರಿಶಿನ ಹಾಕ್ಕೊಂಡಿಲ್ಲ. ಇದು ನ್ಯಾಚುರಲ್ ಕಲರು, ಯಾವುದೇ ರೀತಿ ಏನು ಎಕ್ಸ್ಟ್ರಾ ಆ್ಯಡ್ ಮಾಡೇ ಇಲ್ಲ. ಏನು ಲಾಸ್ಟಲ್ಲಿ ಉಪ್ಪು, ಆಮೇಲೆ ಎಲ್ಲೋ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಅಷ್ಟೇ ಹಾಕಿರೋದು. ಎಷ್ಟು ಟೇಸ್ಟಿಯಾಗಿ ಸೂಪರಾಗಿತ್ತು ಅಂದರೆ ತುಂಬ ಸೂಪರಾಗಿತ್ತು ಟೇಸ್ಟು ಕೂಡ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಸ್ವಲ್ಪ ನಾನು ನೀರನ್ನು ಜಾಸ್ತಿ ಹಾಕ್ಕೋತಾ ಇದ್ದೀನಿ, ಅಂದರೆ ತುಂಬ ಗಟ್ಟಿಯಾಗಿದ್ದರೆ ಮನೇಲಿ ಇಷ್ಟಪಡಲ್ಲ. ಒಬ್ಬೊಬ್ರು ಮನೇಲಿ ಗಟ್ಟಿಯಾಗಿರಬೇಕು ಸಾಂಬಾರು, ಕೆಲವೊಬ್ರು ಮನೇಲಿ ತೆಳುವಾಗಿರಬೇಕಲ್ವ, ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಂಡ್ರಾಯ್ತು. ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತಾ ಇದ್ದೀನಿ. ಮಕ್ಳಿಗೆ ತುಂಬ ಗಟ್ಟಿಯಾಗಿದ್ದರೂ ಕೂಡ ಇಷ್ಟಪಡಲ್ಲ, ತುಂಬ ತೆಳುವಾಗಿದ್ದರೂ ಕೂಡ ಇಷ್ಟಪಡಲ್ಲ. ಮೀಡಿಯಮ್ ಆಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿರೋಂಥದ್ದನ್ನು ಹಾಕ್ತಾಯಿದ್ದೀನಿ. ಎಲ್ಲರೂ ಲಾಸ್ಟಲ್ಲಿ ಹಾಕ್ತಾರೆ, ಬಟ್ ನಾನು ಮಧ್ಯದಲ್ಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಕುದಿಯೋ ಟೈಮಲ್ಲಿ ಆ ಕೊತ್ತಂಬರಿ ಸೊಪ್ಪೆಲ್ಲ ಮೆತ್ತಗಾಗುತ್ತಲ್ವ, ಅದ್ರ ಸ್ಮೆಲ್ಲು ಘಮ ಎಲ್ಲ ಕೂಡ ಬಿಟ್ಕೊಳುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವಾಗ ಕುದಿಯೋ ಟೈಮ್ ಏನು ಕುದೀತಾ ಇಲ್ಲ, ಆ ಟೈಮಲ್ಲೇ ಹಾಕ್ಕೋತಾ ಇದ್ದೀನಿ. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅಕಸ್ಮಾತ್ ಖಾರ ಕಡಿಮೆ ಆಯಿತು ಅಂದರೂ ಕೂಡ ನೀವು ಹಸಿಮೆಣ್ಸಿನ್ಕಾಯಿನ ರುಬ್ಕೊಂಡು, ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ರುಬ್ಕೊಂಡು ಬೇಕಾದ್ರೆ ಇದಕ್ಕೆ ಸೇರಿಸ್ಕೋಬೋದು, ಇಲ್ಲ ಅಂದರೆ ಬೇಡ. ನಾರ್ಮಲಾಗಿ ಈ ಟೈಮಲ್ಲಿ ಬೇಸಿಗೆಯಲ್ಲಿ ನಾವು ಜಾಸ್ತಿ ಖಾರನ ತಿನ್ನಲ್ಲ, ಸ್ವಲ್ಪ ಕಡಿಮೆನೇ. ಹಾಗಾಗಿ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಲಾಸ್ಟಲ್ಲಿ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪು, ಖಾರ, ಹುಳಿ ಕರೆಕ್ಟ್ ಇದೆಯೋ ಇಲ್ಲೋ ಅಂತ ಚೆಕ್ ಮಾಡಿಕೊಂಡು, ಅಕಸ್ಮಾತ್ ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಸರಿ ಮಾಡ್ಕೋಬೋದು. ಸ್ವಲ್ಪ ಕಡಿಮೆ ಇತ್ತು ಅಂದರೆ ಸ್ವಲ್ಪ ಉಪ್ಪನ್ನ ಎಕ್ಸ್ಟ್ರಾ ಹಾಕ್ಕೊಳೋದು, ಇಲ್ಲ ಹುಳಿ ಕಡಿಮೆ ಅನಿಸ್ತಂದರೆ ಹುಳಿ ಹಾಕ್ಕೊಳೋದು, ಈ ಥರ ಮಾಡ್ಕೊಳ್ಳಿ. ಇದಿಷ್ಟನ್ನು ಮಾಡಿಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಬಿಟ್ರೆ ನಮಗೆ ಟೇಸ್ಟಿ ಟೇಸ್ಟಿಯಾದಂಥ ಸಾಂಬಾರು ರೆಡಿ. ಇದಕ್ಕೆ ಯಾವುದೇ ಹೆಸರಿಲ್ಲ, ಹೆಸರಿಲ್ದೇ ಟ್ರೈ ಮಾಡಿರೋಂಥ ರೆಸಿಪಿ. ಹೊಸ್ದಾಗಿ ಟ್ರೈ ಮಾಡಿದರೂ ಕೂಡ ತುಂಬ ಚೆನ್ನಾಗಿದೆ.
ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಕೇಳ್ತಾಯಿದ್ರೆ ರೆಸಿಪಿ ವಿಡಿಯೋಸ್ ಹಾಕ್ತಾಯಿಲ್ಲ ನೀವು, ಆ ರೆಸಿಪಿ ವಿಡಿಯೋಸ್ ಹಾಕಿ ಅಂತಂದೆಲ್ಲ ತುಂಬ ಜನ ಕಾಮೆಂಟ್ಸ್ ಕೂಡ ಮಾಡ್ತಿದ್ದೀರಾ, ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡ್ತಿದ್ದೀರಾ. ಹಾಗಾಗಿ ಇನ್ಮೇಲೆ ಡೈಲಿ ನಮ್ಮ ಮನೇಲಿ ಯಾವ ಥರ ನಾವು ಅಡುಗೆ ಮಾಡ್ಕೋತೀವೋ ಅಥವಾ ಡೈಲಿ ನಾವು ಯಾವ ಥರ ಇರ್ತೀವೋ, ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ಒಂದೊಂದಾಗಿ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಇನ್ಮೇಲೆ ಬರುವಂಥ ವೀಡಿಯೋಸ್ ತುಂಬಾ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿರೋಂಥ ವೀಡಿಯೋಸ್ನ ಕೂಡ ನಾನು ಶೇರ್ ಮಾಡ್ಕೋತೀನಿ. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದ್ರು ಕೂಡ ಕಾಮೆಂಟ್ ಮುಖಾಂತರ ತಿಳಿಸಿ. ಅಕಸ್ಮಾತ್ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಏನಾದರೂ ಇದ್ದರೆ ಅದನ್ನು ಕೂಡ ತಿಳಿಸಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಕೂಡ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ನೋಡಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದ್ದಾಗ್ಲೇ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ. ಹಸಿ ವಾಸನೆ ಅಂದರೆ ತುಂಬ ಹಸಿ ವಾಸನೆ ಇರೋಲ್ಲ, ಯಾಕಂದರೆ ನಾವೆಲ್ಲ ಪದಾರ್ಥನ ಹುರ್ಕೊಂಡಿರೋದ್ರಿಂದ ಹಸಿ ವಾಸನೆ ಇರೋದಿಲ್ಲ. ಆದರೆ ಕಾಯಿದು ಸ್ವಲ್ಪ ಹಸಿ ವಾಸನೆ ಇರುತ್ತೆ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಷ್ಟೆ. ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನಮ್ಗೆ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಹಾಗೆ ಇವಾಗ ಸಾಂಬಾರೆಲ್ಲ ಮಾಡಿಟ್ಟಾದಮೇಲೆ ನಾಳೆಗೆ ಟಿಫನ್ಗೆ ಏನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ನಾಳೆ ಟಿಫನ್ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡಿಗೆ ಬೇಕಾಗಿರೋಂಥ ಹಿಟ್ಟನ್ನೆಲ್ಲ ರುಬ್ಬಿ ಪಾತ್ರೆಲ್ಲ ಹಾಕಿ ಇಟ್ಟಿದ್ದೀನಿ. ಈಗ ಮತ್ತು ಇಲ್ಲಿ ನೋಡಿ ನೀರು ಎಲ್ಲ ತುಂಬಿಟ್ಕೊಂಡಿದ್ದೀವಿ, ಯಾಕಂದರೆ ನೀರು ಬಿಟ್ಟಿಲ್ಲ, ಹಾಗಾಗಿ ಇವೆರಡು ಕೊಡಪಾನ ನೀರಿದೆ, ಹಾಗಾಗಿ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಫುಲ್ ಎಲ್ಲ ಕೊಳಗ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನೀರನ್ನೆಲ್ಲ ಖಾಲಿ ಮಾಡಿದ್ದೀನಿ. ಮತ್ತು ಟ್ರೈಪೋಡ್ ನೋಡಿ ಹೊಸ್ದಾಗಿ ಏನು ನಮಗೆ ಸಿಸ್ಟರ್ ಕಳಿಸಿದ್ರು ಆ ಟ್ರೈಪಾಡ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟ್ರೈಪೋಡ್ ಹೇಳಬೇಕಂದ್ರೆ. ಇದಕ್ಕೆ ಬ್ಲೂಟೂತ್ ರಿಮೋಟ್ ಕೂಡ ಕೊಟ್ಟಿದ್ದಾರೆ. ಅದೆಷ್ಟು ಚೆನ್ನಾಗಿ ವರ್ಕ್ ಆಗ್ತಿದೆ ಅಂದರೆ, ಈ ಟ್ರೈಪೋಡಲ್ಲಿ ನಾವು ಫೋನ್ ಫಿಕ್ಸ್ ಮಾಡಿ ಸ್ವಲ್ಪ ದೂರದಿಂದನೂ ಕೂಡ ಅದನ್ನ ಆಪ್ರೇಟ್ ಮಾಡ್ಬೋದು, ಆನ್ ಮಾಡ್ಬೋದು, ಆಫ್ ಮಾಡ್ಬೋದು. ಆ ಥರ ರಿಮೋಟು ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನೋಡಿಬಿಟ್ಟು ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಇಟ್ಬಿಟ್ಟು ಇವಾಗ ನಾನು ಏನು ಚಟ್ನಿಗೆ ರುಬ್ಬಿದ್ನೋ ಅಥವಾ ಮತ್ತು ಈಗ ಪಡ್ಡಿಗೆಲ್ಲ ರುಬ್ಬಿಟ್ಟಿದ್ನೋ ಅದೆಲ್ಲ ಕೂಡ ಇದಕ್ಕೆ ಸಿಡಿದ್ಬಿಟ್ಟಿತ್ತು, ಅದೆಲ್ಲ ಕೂಡ ಒರೆಸ್ಕೋತಾ ಇದ್ದೀನಿ. ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೆ, ಏನು ಕೂಡ ಎಕ್ಸ್ಟ್ರಾ ಕೆಲಸ ಮಾಡ್ತಾ ಇರಲಿಲ್ಲ, ಒರೆಸೋದಾಗಲಿ ಈ ಥರ ಎಲ್ಲ. ಹಾಗಾಗಿ ನೋಡಿ ಹೆಂಗಾಗ್ಬಿಟ್ಟಿದೆ ಜಸ್ಟ್ ಒಂದು ವೀಕ್ ಬಿಟ್ಟಿರೋದಕ್ಕೆ. ಇವಾಗ ಇದನ್ನೆಲ್ಲ ಕೂಡ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಒಂದು ಸಲ ನೀಟಾಗಿ ಒರೆಸ್ಬಿಟ್ವಿ ಅಂದರೆ ಮತ್ತು ತೊಗೊಂಡಾಗಲೂ ಕೂಡ ನೀಟಾಗಿ ಇರುತ್ತೆ. ಅಂದರೆ ನಾವು ಯೂಸ್ ಮಾಡಿದ ತಕ್ಷಣ ಅದು ನೀಟಾಗಿ ಒರೆಸ್ಕೊಂಡ್ವಿ ಅಂದರೆ ಹೊಸ್ದಾಗಿ ಹೇಗೆ ತಂದಾಗಿರುತ್ತೋ ಅದೇ ಥರ ಇರುತ್ತೆ. ಇಲ್ಲ ನಾವು ಅದು ಲೇಸಿ ಮಾಡಿ ಬಿಟ್ಬಿಟ್ವಿ ಅಂದರೆ ಈ ಥರ ಆಗೋಗ್ಬಿಡುತ್ತೆ. ಇದೆಲ್ಲ ನೀಟಾಗಿ ಹೋಗಬೇಕಂದ್ರೆ ಸ್ವಲ್ಪ ಪೇಸ್ಟ್ ಇರುತ್ತಲ್ವ, ನಾವು ಟೂತ್ ಪೇಸ್ಟು, ಅದನ್ನು ಹಚ್ಬಿಟ್ಟು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಬರುತ್ತೆ. ಇವಾಗ ಅದನ್ನೇನು ಹಚ್ಚಿ ಒರೆಸ್ತಾ ಇಲ್ಲ, ಜಸ್ಟ್ ಹಾಗೇ ಒದ್ದೆ ಬಟ್ಟೆ ತೊಗೊಂಡು ಒರೆಸ್ತಾ ಇದ್ದೀನಿ.
ಯಾವುದೇ ಆಗಿರ್ಬೋದು, ನಾವು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಕೆಲವೊಂದು ವಸ್ತುಗಳನ್ನ ನಮ್ಮ ಮನೇಲಿ ತುಂಬ ವರ್ಷಗಳಿಂದನೂ ಇದ್ದಾವು, ಹಳೆಯ ವಸ್ತುಗಳೆಲ್ಲ ಇದ್ದಾವೆ. ಅಂದರೆ ನಾವು ಯಾವುದೇ ಒಂದು ಚಿಕ್ಕ ವಸ್ತುಗಳನ್ನಾಗಿರ್ಬೋದು ಯಾವ ಥರ ಮೇಂಟೈನ್ ಮಾಡ್ತೀವೋ ಅಥವಾ ಅದನ್ನ ಯಾವ ಥರ ಕ್ಲೀನಾಗಿ ಇಟ್ಕೋತೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವು ಅದನ್ನು ನೀಟಾಗಿ ಮೇಂಟೈನ್ ಮಾಡಿದ್ರೆ ಅದು ತುಂಬ ವರ್ಷ ಬಾಳಿಕೆ ಬರುತ್ತೆ, ಅದು ಎಷ್ಟೇ ದುಡ್ಡಿಂದಾಗಿರ್ಬೋದು. ಅಕಸ್ಮಾತ್ ನಾವು ನೀಟಾಗಿ ಮೇಂಟೈನ್ ಮಾಡ್ತಿಲ್ಲ, ಹಾಗೆ ಹೇಗೋ ಏನೋ ಒಂಥರ ಇದು ಮಾಡ್ತಾಯಿದ್ದೀವಿ ಅಂದರೆ ಅದು ಎಷ್ಟು ಲಕ್ಷ ಕೊಟ್ಟು ತೊಗೊಂಡ್ರು ಕೂಡ ಒಂದೇ ಸೆಕೆಂಡ್ಗೆ ಇಲ್ಲ ಒಂದೇ ನಿಮಿಷಕ್ಕೆ ಹಾಳಾಗುತ್ತೆ ಅಷ್ಟೇ. ಆ ಥರ ಇವಾಗ ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹಾಕ್ಕೊಂಡು ಊಟ ಮಾಡೋದಕ್ಕೆ ಎಲ್ಲ ಹಾಕ್ಕೋತಾ ಇದ್ದೀನಿ. ನನಗಂತೂ ವೇಟ್ ಮಾಡ್ತಾ ಇದ್ದೀನಿ ಯಾವಾಗಪ್ಪ ಇದನ್ನ ತಿನ್ನೋದು ಅಂತ ಹೇಳಿ. ಯಾಕಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳಿಗೂ ಕೂಡ ಟಿಫನೆಲ್ಲ ಊಟ ಮಾಡಿಸ್ಬಿಟ್ಟು ಈಗ ನಾನು ಕುತ್ಕೊಂಡು ಊಟ ಮಾಡೋದಕ್ಕೆ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ನನಗೇನೆಂದರೆ ಸ್ವಲ್ಪ ರೈಸ್ ಬಿಸಿಯಾಗಿದ್ದಾಗಲೇ ತಿನ್ನೋದಕ್ಕೆ ತುಂಬ ಇಷ್ಟ. ಒಂಥರ ಬಿಸಿ ಬಿಸಿಯಾಗಿರಬೇಕು, ತಿಂತಾಯಿದ್ರೆ ಗಂಟಲೆಲ್ಲ ಸುಡ್ತಾ ಇರಬೇಕು, ಆ ಥರ ಊಟ ಮಾಡೋಕ್ಕೆ ಇಷ್ಟ. ಇವಾಗಂತಲ್ಲ, ಕೆಲವೊಬ್ರು ಏನಂತಾರೆ, ಬೇಸಿಗೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಊಟ ಮಾಡೋದಕ್ಕೆ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಯಾವಾಗಲೂ ಅಷ್ಟೇ, ವರ್ಷದ 365 ದಿನವೂ ಕೂಡ ಬಿಸಿ ಬಿಸಿಯಾಗಿರೋದು, ಎಷ್ಟೇ ಬಿಸಿಯಾಗಿದ್ದರೂ ಕೂಡ ತುಂಬ ಇಷ್ಟಪಟ್ಟು ತಿಂತೀನಿ. ಅದು ಬೇಸಿಗೆಗಾಲನಾದರೂ ಆಗಲಿ, ಚಳಿಗಾಲನಾದರೂ ಆಗಲಿ, ಮಳೆಗಾಲನಾದರೂ ಆಗಲಿ, ಆ ಥರ ನನಗೊಂದು ಅದೊಂದು ರೀತಿ ಹ್ಯಾಬಿಟ್ಟು ಅಥವಾ ಏನೋ ಗೊತ್ತಿಲ್ಲ, ಅದೊಂದು ರೀತಿ ಇಷ್ಟ ನನಗೆ. ಹಾಗಾಗಿ ಇವಾಗ ಬಿಸಿ ಬಿಸಿಯಾಗಿರೋದನ್ನೇ ಕುತ್ಕೊಂಡು ತಿಂತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಥರ ಯಾರು ಇದ್ದೀರಾ ಅಂದರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಯಾರಿಗೆಲ್ಲ ಇಷ್ಟ ಅನ್ನೋದು ಕೂಡ ಕಾಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends. Bye.